ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗುಡ್ ಈವ್ನಿಂಗ್ ಎವ್ರಿ ಒನ್, ಎಲ್ರು ಹೇಗಿದ್ದೀರಾ? ಆಲ್ರೆಡಿ ಮಳೆ ಬರೋ ಥರ ಆಗಿದೆ. ಸೊ ನಾನು ಬಟ್ಟೆ ಎಲ್ಲ ಎತ್ಕೊಂಡು ಹೋಗೋಣ ಅಂತ ಹಾಗೆ ಬಂದೆ. ನೋಡಿ ವೆದರ್ ಎಷ್ಟು ಚೆನ್ನಾಗಿದೆ. ಸೊ ಗಾಳಿಗೆ ಎಷ್ಟು ಚೆನ್ನಾಗಿ ಗಿಡ ಎಲ್ಲ ಕಾಣಿಸ್ತಿದೆ. ನಮ್ಮ ಅಪ್ಪಂಗೆ ನಮ್ಮ ಅಪ್ಪನ ಮನೆಯವ್ರಿಗೆ ಸೂತ್ಕ ಆಗಿರೋದ್ರಿಂದ ಸ್ವಲ್ಪ ಪೂಜೆ ಮಾಡಲ್ಲ ನಾವು ಹನ್ನೊಂದು ದಿವಸ. ಸೊ ಹಂಗಾಗಿ ನೋಡಿ ಹೂವೆಲ್ಲ ಯಾವುದು ಎಲ್ಲ ಯಾವುದು ಕಿತ್ಕೋತಾ ಇಲ್ಲ, ಹಂಗಂಗೆ ಒಣಗೋಗಿದೆ. ನನಗೇನ್ ಸೂತ್ಕ ಇಲ್ಲ, ಬಟ್ ನಮ್ಮ ಅಪ್ಪಂಗೆ ಸೂತ್ಕ ಇದೆ. ಸೊ ಹಂಗಾಗಿ ನಮ್ ಕರ್ಬೇವಿನ ಸೊಪ್ಪು ಗಿಡ ಅಂತೂ ನೋಡಿ ಎಷ್ಟ್ ಚೆನ್ನಾಗಿ ಚಿಗ್ರಿದೆ. ಇನ್ನು ಸೊಸಿಗಳು ಅಕ್ಕಪಕ್ಕ ಎಲ್ಲ ಬರ್ತಿದೆ. ನಮ್ ನಮ್ಮಮ್ಮನ ಕೈಗುಣ ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿ ಗಿಡಗಳು ಮರಗಳೆಲ್ಲ ಏನೇ ಹಾಕಿದ್ರು ಬರೋದು. ಎಸ್ಪೆಷಲಿ ಹೂವಿನ ಗಿಡಗಳು ನಮ್ಮಮ್ಮ ಎಡಗೈಯಲ್ಲಿ ಹಾಕಿದ್ರು ಗಿಡ ಎಷ್ಟ್ ಚೆನ್ನಾಗ್ ಬರೋದ್ ಗೊತ್ತಾ ನೋಡಿ. ಆಮೇಲೆ ಈ ಕೋಳಿ ಸಾಕಿದ್ರು ಅಷ್ಟೇ, ಕೋಳಿ ಆಗ್ ಬಂದಿತ್ತು ನಮ್ಮಮ್ಮಂಗೆ. ಫುಲ್ ಮೋಡ ಕಪ್ಪಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಮಳೆ ಬಂದೇ ಬರುತ್ತೆ. ನಾನು ಅಷ್ಟ್ರಲ್ಲಿ ಬಟ್ಟೆ ಎತ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಎಲ್ಲ ವೇಸ್ಟ್ ಒಗ್ದಿರೋದೆಲ್ಲ. ಸೊ ನನ್ನ ಹಿಂದಿನ ವ್ಲಾಗ್ ನೋಡಿದ್ರಿ ನೀವು, ನಾನು ಹಲ್ ಕೀಳ್ಸಕ್ ಹೋಗಿದ್ದೆ. ಅದಾದ್ಮೇಲೆ ನಾನು ವ್ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ನಾನು ಅನ್ಕೊಂಡೆ ಮೋಸ್ಟ್ಲಿ ಇಲ್ಲೆಲ್ಲ ಊದ್ಕೊಂಡು ಫುಲ್ಲು ನೋವು ಬರುತ್ತೆ ಹಾಗೆ ಹಿಂಗೆ ಅಂತೆಲ್ಲ. ಬಟ್ ನಿಜಕ್ಕೂ ಹೇಳ್ತೀನಿ, ನಾನು ಅಲ್ಲಿ ಹೆದರ್ಕೊಂಡೆ ಹೋದೆ. ಅನಸ್ತೇಷಿಯಾ ಎಲ್ಲ ಕೊಡ್ತಾರೆ, ಹೆಂಗಪ್ಪ ಯಾರನ್ನೂ ಬೇರೆ ಕರ್ಕೊಂಡು ಹೋಗಿಲ್ಲ ಅಂತ ಹೇಳಿ. ಬಟ್ ನಂಗೇನು ಅಷ್ಟು ಅನ್ನಿಸ್ಲಿಲ್ಲ, ಭಯ ಆಗ್ಲಿಲ್ಲ. ಅದು ಕೀಳ್ಬೇಕಾದ್ರೆ ಸ್ವಲ್ಪ ಪ್ರೆಷರ್ ಇತ್ತು, ಅಷ್ಟು ಬಿಟ್ರೆ ಒಂದೇ ಸಲ ಹಲ್ ಕಿತ್ರು. ಸ್ವಲ್ಪ ಹುಳುಕಾಗಿತ್ತು ಅಂತ ಹೇಳ್ಬಿಟ್ಟು ಇನ್ನ ಒಂದು ಕೆಳಗಡೆ ದವಡೆ ಹಲ್ಲನ್ನ ಸಿಮೆಂಟ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಬಟ್ ನೋಡ್ಬೇಕು, ನಾಳೆ ಹೋಗೋಣ ಅಂತ ಅನ್ಕೊಂಡಿದೀನಿ. ನಾನು ನಿಜಕ್ಕೂ ಅಯ್ಯೋ ಹಲ್ಲೆಲ್ಲ ಪೇನ್ ಬಂದ್ಬಿಡುತ್ತೆ ಅಂತೆಲ್ಲ ಅನ್ಕೊಂಡಿದ್ದೆ. ಬಟ್ ಏನೂ ನೋವು ಬಂದಿಲ್ಲ, ಏನೂ ಆಗಿಲ್ಲ ನನಗೆ, ಕಂಪ್ಲೀಟ್ ಫೈನ್. ನಾನು ಅಂದ್ರೆ ಒಂದು ಎಂಟರಿಂದ ಒಂಬತ್ತು ಅವರ್ ಮಾತಾಡಿರ್ಲಿಲ್ಲ ನಾನು. ಸುಮ್ಮನೆ ಬೇಡ, ಅದು ಹಲ್ಲು ಮೊ ಬಾಯಿ ತೆಗೆದ್ರೆ ಪೇನ್ ಆಗ್ಬಿಡುತ್ತೋ ಏನೋ ಅನ್ನೋ ಒಂದು ಇದಕ್ಕೆ ಮಾತಾಡೇ ಇರಲಿಲ್ಲ ನಾನು. ಸೊ ನಾವು I am completely fine. ನಾಳೆ ಚೆಕಪ್ಪಿಗೆ ಹೋಗಬೇಕು ನಾನು. ಸೊ ಒಂದಷ್ಟು ಬಟ್ಟೆಗಳು ತಗೊಂಡೆ ಒಣಗಾಕಿದ್ದಿದ್ದು, ಇನ್ನೂ ಒಂದಷ್ಟು ಒಣಗಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಸ್ವಲ್ಪ ಅಲ್ಪ ಸ್ವಲ್ಪ ತ್ಯಾವಗಳಿತ್ತು. ಇನ್ನೇನು ಮಳೆ ಬಂದು ನೆಂದೋಗುತ್ತೆ, ಇನ್ನು ಬೆಳಗ್ಗೆ ಬಿಸಿಲು ಬರುತ್ತೆ ಒಣ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ.
ಇನ್ನೇನೆಲ್ಲ ಮಳೆ ಬರೋ ಥರ ಆಗಿದೆ. ಏನಾದರೂ ಸಂಜೆ ಲೈಟಾಗಿ ತಿನ್ನೋದಕ್ಕೆ ಮಾಡಬೇಕು. ಡಾಕ್ಟರು ಏನು ಸ್ಪೈಸಿ ಮತ್ತು ಹಾಟ್ ಐಟಮ್ಸ್ ಎಲ್ಲ ತಿನ್ನಬಾರ್ದು ಪದಾರ್ಥಗಳು ಅಂತ ಹೇಳಿದರು. ತಿಂದರೆ ಏನಾಗುತ್ತೆ ಅಂತ ನಾನು, ಬಟ್ ಮನೇಲೇ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಬೇಜಾರಾಗ್ತಿತ್ತು, ಯಾರಪ್ಪ ಮಾಡೋದು ಅಂತ ಅನ್ನಿಸ್ತು. ಮನೆ ಹತ್ರನೇ ಫೈವ್ ಸ್ಟಾರ್ ಚಿಕನ್ ಇತ್ತು ಅಲ್ವಾ, ವಾಕೇಬಲ್ಲು. ನಾನು ನನ್ನ ಮಗಳು ಹೋಗಿ ಫ್ರೆಂಚ್ ಫ್ರೈಸ್ ಅವಳಿಗೆ, ಮೇಲೆ ನನಗೆ ಬರ್ಗರು, ಚಿಕನ್ ಈ ಥರ ಎಲ್ಲ ತೊಗೊಂಡು ಬಂದ್ವಿ. ಸುಮ್ಮನೆ ಒನ್ ಟೈಮಿಗಲ್ವಾ, ನೀವು ಕೇಳ್ಬೋದು ಆಚೆ ಎಲ್ಲ ತಿನ್ನಬೇಡಿ ಅಂತ. ಇಲ್ಲ, ಇತ್ತೀಚೆಗೆ ತುಂಬ ಕಮ್ಮಿನೇ ಮಾಡಿದ್ದೀನಿ, but once in a while okay ಅಂತ ಹೇಳ್ಬಿಟ್ಟು. ಆ್ಯಂಡ್ ಈ ಸ್ವೀಟ್ ಬ್ರೆಡ್ ಅಂತೂ ನನ್ನ ಫೇವ್ರೆಟು. ನನ್ನ ಮಗಳು ಪ್ರೆಗ್ನೆನ್ಸಿಲಿ ಸಿಕ್ಕಾಪಟ್ಟೆ ತಿಂದಿದ್ದೆ ಸ್ವೀಟ್ ಬ್ರೆಡ್ನ, ಅದೊಂಥರ ಫೇವ್ರೆಟ್ ಅಂತಲೇ ಹೇಳ್ಬೋದು ನನಗೆ. ಆ್ಯಂಡ್ ಇನ್ನು ರಾತ್ರಿ ಊಟಕ್ಕೆ ಒನ್ ಟೈಮಿಗೆ ಏನು ಮಾಡೋದು, ಇತ್ತೀಚೆಗೆ ಡೈಲಿ ಸಾಂಬಾರು ಏನಪ್ಪ ಮಾಡೋದು ಅಂತ ತೋಚೋದೇ ಇಲ್ಲ ನಮಗೆ. ಎಸ್ಪೆಷಲಿ ಹೆಣ್ಮಕ್ಳಿಗೆ ಹಾಗೆ ಆಗೋಗ್ಬಿಟ್ಟಿರುತ್ತೆ, ಡೈಲಿ ಸಾಂಬಾರು ಏನು ಮಾಡೋದು ಏನು ಮಾಡೋದು, ಟಿಫನ್ ಏನು ಮಾಡೋದು, ಹೀಗೆ ಆಗೋಗಿರುತ್ತೆ ಜೀವನ ನಮ್ಮದು. ನಾನು ಹುಣ್ಸೆಹಣ್ಣು ಹುಳಿ ಗೊಜ್ಜು ಆ ಟೈಪ್ ಏನಾದರೂ ಮಾಡೋಣ. ನನಗೆ ಎಸ್ಪೆಷಲಿ ಲೆಮನ್ನು ಮತ್ತು ಹುಣ್ಸೆಹಣ್ಣು ಹುಳಿ ಆ ಥರ ಜಾಸ್ತಿ ಇಷ್ಟಪಡ್ತೀನಿ ನಾನು. ಹುಳಿ ಹುಳಿ ಪದಾರ್ಥ ಜಾಸ್ತಿ ಇಷ್ಟಪಡ್ತೀನಿ ನಾನು, ಅವಾಗಿಂದನೂ ಅಷ್ಟೇ ನಾನು. ಸೊ ಇದು ಒನ್ ಟೈಮ್ಗೆ ಅಂತ ಹೇಳಿ ಮಾಡಿದೆ, ಚೆನ್ನಾಗಿ ಬಂದಿತ್ತು. ಇದು ಸೆಕೆಂಡ್ ಟೈಮ್ ಏನೋ ನಾನು ಟ್ರೈ ಮಾಡಿದ್ದು. ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ಸಾಂಬಾರು ಪೌಡರ್ ಹಾಕ್ಕೊಂಡೆ. ಜಾಸ್ತಿ ಹಾಕ್ಕೊಂಡ್ರೆ ಖಾರ ಆಗುತ್ತೆ, ನನ್ನ ಮಗಳು ತಿನ್ನೋದಕ್ಕಾಗಲ್ಲ ಅಂತ ಹೇಳಿ ನನ್ನ ಮಗನಿಗೆ ಸಪ್ರೇಟ್ ಮಾಡಿದ್ದೆ, ಅವನಿಗೆ ಸಪ್ರೇಟು. ನಾವು ತಿನ್ನೋದೇ ಅವನಿಗೆ ತಿನ್ಸೋಕ್ಕಾಗಲ್ಲ. ಖಾರ ಕಮ್ಮಿ ಇದ್ದರೆ ತಿನ್ನಿಸ್ಬೋದು, ಸ್ವಲ್ಪ ಜಾಸ್ತಿ ಸ್ಪೈಸ್ ಆ ಥರ ಎಲ್ಲ ಇದ್ದರೆ ಅವನಿಗೆ ತಿನ್ಸೋಕ್ಕಾಗಲ್ಲ. ಸೊ ಹಾಗಾಗಿ ಲಾಸ್ಟಲ್ಲಿ ಒಂದು ಪೀಸಷ್ಟು ಬೆಲ್ಲ ಹಾಕ್ಕೊಂಡೆ. ಸ್ವಲ್ಪ ಖಾರ ಅಂತ ಅನ್ನಿಸ್ತು. ಖಾರ ಆದ್ರೂ ನಾನು ತಿನ್ನೋಕ್ಕಾಗಲ್ಲ, ನಾನು ಖಾರ ಜಾಸ್ತಿ ತಿನ್ನಲ್ಲ ಹಾಗಾಗಿ. ಆ್ಯಂಡ್ ನೈಟೆಲ್ಲ ಊಟ ಮಾಡ್ಕೊಂಡ್ವಿ. ಇವತ್ತಿನ ಡೇ ಕಂಪ್ಲೀಟ್ ಆಯಿತು. ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ, ಸಿಂಪಲ್ ಆಗಿತ್ತು ಡೇ ನಂದು. ಆ್ಯಂಡ್ ಇದು ನೆಕ್ಸ್ಟ್ ಡೇ ವ್ಲಾಗು, ಭಾನುವಾರದ ವ್ಲಾಗ್ ಆಗಿರುತ್ತೆ. ಆ್ಯಸ್ ಯೂಶ್ವಲ್ ಎದ್ದಿದ ತಕ್ಷಣ ಹೋಗಿ ಮಕ್ಳಿಗೆ ಏನು ಬೇಕು ಏನು ಬೇಡ ನೋಡಲೇಬೇಕಲ್ವಾ. ಆ್ಯಂಡ್ ನೋಡಿ, ನಮ್ಮ ಮನೆ ಒಳಗಡೆನೆ ಎಳೆ ಬಿಸಿಲು ಬೀಳುತ್ತೆ. ನನ್ನ ಮಕ್ಳಿಗೆ ಇಲ್ಲೇ ಕುತ್ಕೊಂಡು ಎಳೆ ಬಿಸಿಲು ಹಿಡಿತಾ ಇದ್ರು ನಮ್ಮಮ್ಮ.
ಓಯ್ ಬರ ಬಾ ಹೋಗೋಣ, ಬಾ ಹೋಗೋಣ, ಬತ್ತೀಯೇ ಬಾ ಬಾ ಹೋಗೋಣ, ಬಸ್ ಹೋಗೋಣ ಬಾ, ಬಸ್ಗೆ ಬರ್ತಿ ಬರಲ್ವಾ?
ನೋಡ, ಅಂಬ ಏನೋ ಕೊಡ್ತೀವಿ ಅಂತ.
ಮತ್ತೆಲ್ಲ ಅಕ್ಕ ತಂದ್ಲು.
ಅಬ್ಬ ಅಬ್ಬ ಅಬ್ಬ.
ಭಾನುವಾರ ಆಗಿರೋದ್ರಿಂದ ಚಿಕನ್ ತೊಗೊಂಬಂದಿದ್ವಿ. ಎಷ್ಟು ಬೇಕು ಅಷ್ಟೇ ತರ್ತೀವಿ. ಹಾಫ್ ಕೆ ಜಿ ಆಗ್ಬಿಟ್ರೆ ತುಂಬ ಜಾಸ್ತಿ ಆಯ್ತದು ನಮ್ಮ ಮನೆಗೆ ಈಗ. ಆಮೇಲೆ ನೀವು ಕೇಳ್ಬೋದು, ವ್ಲಾಗ್ಸ್ ಅಪ್ಲೋಡ್ ಮಾಡಿ ನಾಲ್ಕು ದಿವಸ ಆಯಿತು ಅಂತ. ಎಸ್, ಬಟ್ ಒಂಥರ ಬೇಜಾರು, ಬೇಜಾರಿಗಿಂತ ಸಂಕಟ ಅಂತ ಹೇಳ್ಬೋದು. ಎಲ್ಲರೂ ಹೇಳ್ತೀರಾ, ಇಲ್ಲ ಕಾಲ ಮುಂದೆ ಮರೆಸುತ್ತೆ, ಇಲ್ಲ ನೀವು ಮಕ್ಕಳು ಮುಖ ನೋಡ್ಕೊಂಡಿರ್ಬೇಕು ಹಾಗೆ ಹಿಂಗೆ ಅಂತ. ಎಸ್, ಇದೀನಿ. ಬಟ್ ಈ ನನ್ನ ಕನಸು, ಈ ಕೆಟ್ಟ ಕೆಟ್ಟ ಕನಸು ಒಂದು ಕಡೆ ಬೀಳುತ್ತೆ, ಒಂದು ಕಡೆ ಒಳ್ಳೆ ಕನಸು ಬೀಳುತ್ತೆ. ಅಮ್ಮನೂ ಕನಸಲ್ಲಿ ಬರ್ತಾರೆ, ಅರ್ಶಿನ ಕುಂಕುಮ ಎಲ್ಲ ಹಾಕೊಂಡಿರ್ತಾರೆ ಅಮ್ಮ. ಆಮೇಲೆ ದೇವಸ್ಥಾನಗಳು ಬರುತ್ತೆ. ಏನು ಕನಸು ಅಂತ ನನ್ಗೆ ಒಂದೊಂದ್ಸಲಿ ಅರ್ಥನೇ ಆಗಲ್ಲ ನಿಜಕ್ಕೂ. ಒಂಥರ ಕನ್ಫ್ಯೂಷನ್ ಆಗ್ಬಿಡುತ್ತೆ ನನಗೆ. ಕೆಲವೊಂದ್ಸಲಿ ಕನ್ಸುಗಳು ಮರ್ತೋಗುತ್ತೆ ಬೆಳಗ್ಗೆ ಎದ್ದೋಳೋ ಅಷ್ಟರಲ್ಲಿ. ಇಲ್ಲ ನನಗೆ ಕನ್ಸಲ್ಲಿ ಬಂದಿರೋದು ಕೆಲವೊಂದ್ಸಲಿ ನಿಜ ಆಗಿರೋದು ಉಂಟು, ತುಂಬ ಆಗಿದ್ದಾವೆ ಆ ಥರ. ಆ್ಯಂಡ್ ಇವಾಗ ಅಮ್ಮ ಬರ್ತಿದ್ದಾರೆ, ನಮ್ಮ ಯಜಮಾನ್ರು ಬರ್ತಾರೆ ಆಬ್ವಿಯಸ್ ಆಗಿ. ಇವೆಲ್ಲ ನಾನು ಯೋಚನೆ ಮಾಡ್ತಾ ಮಾಡ್ತಾ ಹೆಂಗಾಗೋಗ್ಬಿಡುತ್ತೆ ಅಂತಂದರೆ ಥಿಂಕ್ ಮಾಡ್ತೀನಿ ನಾನೇನೆ.
ತಿಂದರೆ ಲಾಲಿಪಾಪ್
ತಾತ ತಗ್ಗ
ಅಷ್ಟರಲ್ಲಿ
ಹ್ಞೂ ತಿಂತೇನೆ ಬೇಕು ನೋಡುತ್ತೀರಾ? ಬೂಟ್ ಇಟ್ಕೊಬೇಕು.
ಬಾರೋ.
ಬೇಗ ತಿಂದರೆ ಲಾಲಿಪಾಪ್ ಕೊಡ್ಸೋದು ಮಧ್ಯಾಹ್ನ. ಎಲ್ಲ ತಿಂದ್ರೇ, ಇಲ್ಲ ಕೊಡ್ಸಲ್ಲ.
ನಾನು ತಿಂತೀನಿ.
ಹ್ಞೂ, ತಿನ್ನು ಬೇಗ.
ಬೇಡಪ್ಪ, ಕೆಳಗಡೆ ಹಾಕದು. ಡೈಲಿ ಈಗ ಕಂಪಲ್ಸರಿ ನಮ್ಮ ಮನೇಲಿ ಹತ್ತು ಗಂಟೆ ಕರೆಕ್ಟಾಗಿ ಟಿಫನ್ ತಿನ್ಕೊತೀವಿ. ಅದಕ್ಕಿಂತ ಮುಂಚೆ ಅಂದರೆ ಒಂಬತ್ತುವರೆ ಹತ್ತು ಗಂಟೆ. ಸೊ ಟಿಫನ್ ಎಲ್ಲ ಮುಗೀತಲ್ಲ, ಮಕ್ಕಳಿಗೆ ನೇಲ್ಸ್ ಎಲ್ಲ ಕಟ್ ಮಾಡೋಣ ಅಂತ ಹೇಳಿ ಕೂತ್ಕೊಂಡೆ. ನೋಡಿ ನನ್ನ ಮಗ ಎಷ್ಟು ಚೆನ್ನಾಗಿ ಉಗುರು ಕಟ್ ಮಾಡಿಸ್ಕೊಂಡು ಕೂತಿದ್ದಾನೆ. ಹಾಗೆ ನೋಡಿ ಏನೆಲ್ಲ ಚೇಷ್ಟೆ ಮಾಡ್ತಾನೆ ಅಂತ. ಬಟ್ ನನ್ನ ಮಗಳಿಗೆ ನೇಲ್ಸ್ ಕಟ್ ಮಾಡೋದು ತುಂಬ ಕಷ್ಟ. ಬಟ್ ನನ್ನ ಮಗ ಮ್ಯಾನೇಜಬಲ್. ಸಮ್ಟೈಮ್ಸ್ ಅವನು ಸಹ ಕ್ರ್ಯಾಂಕಿ ಆಗ್ತಾನೆ, ಗಲಾಟೆ ಮಾಡ್ತಾನೆ. ಬಟ್ ಇಬ್ರಿಗೂ ನೈಸ್ ಮಾಡಬೇಕು, ಪೂಸಿ ಹೊಡಿಬೇಕು. ಇಲ್ಲ ಅಂತಂದರೆ ಗದ್ರದ್ರೆಲ್ಲ ಆಗಲ್ಲ ನನ್ನ ಮಕ್ಳ ಹತ್ರ. ಬರೀ ನೈಸ್ ಮಾಡ್ಬೇಕು ನನ್ನ ಮಕ್ಳಿಗೆ ಜಾಸ್ತಿ. ಸೊ ನಾನು ಒಬ್ಬಳೇ ಅಲ್ವಾ ಇರೋದು ಅವ್ರಿಗೆ, ಆಬ್ವಿಯಸ್ ಆಗಿ ನಾನೇ
ಅಪ್ಪ ಅಮ್ಮ ಎಲ್ಲ ಆಗಿ ಎಲ್ಲನೂ ಮಾಡಲೇಬೇಕಲ್ವಾ ಅವ್ರಿಗೆ. ಸೊ ನೋಡಿ, ಒಂದು ವಾರದಿಂದ ಲಾಟು ಬಟ್ಟೆ ಹಾಗೆ ಇತ್ತು, ಮಡಚೇ ಇರಲಿಲ್ಲ ನಾನು. ಇವತ್ತು ಎತ್ಕೊಂಡೆ, ಎಲ್ಲ ಒಂದು ಸೈಡ್ ಮಡ್ಚಿಟ್ಬಿಡೋಣ ಅಂತ. ನನಗೆ ಟೆನ್ಷನ್ ಏನಪ್ಪ ಅಂತಂದರೆ ಈ ಬಟ್ಟೆ ಮಡ್ಚಿಕ್ಕದೇ ಒಂದು ದೊಡ್ಡ ಟೆನ್ಷನ್ ನನಗೆ.
ಸೊ ನಾನಿವಾಗ ವಿಶಾಲ್ ಮಾರ್ಟ್ ಹತ್ರ ಬರ್ತಾ ಇದ್ದೀನಿ, ಸಾರಿ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂದರೆ ಆಬ್ವಿಯಸ್ಲಿ ಶಾಪಿಂಗ್ ಮಾಡೋಣ ಅಂತ ಹೇಳಿ. ನನಗೂ ನನ್ನ ಮಕ್ಳಿಗೆ ಡೈಲಿ ವೇರ್ಸ್ ಸ್ವಲ್ಪ ಕಮ್ಮಿ ಆದಂಗಿತ್ತು, ಹಾಗಾಗಿ ವಿಶಾಲ್ ಮಾರ್ಟಲ್ಲಿ ವಿಶಾಲ್ ಮಾರ್ಟಲ್ಲಿ ಏನಂದರೆ ನಮ್ಮ ಲೇಡೀಸ್ಗೆ ಟೀ ಶರ್ಟ್ಸ್ ಆ ಥರ ಚೆನ್ನಾಗಿ ಸಿಗುತ್ತೆ. ನನಗೆ ಇಷ್ಟ ಆಗುತ್ತೆ ಟೀ ಶರ್ಟ್ಸ್ ಆ ಥರ ಎಲ್ಲ, ಬಾಳ್ಕೆನೂ ಬರುತ್ತೆ. ಇನ್ನೊಂದೇನು ಅಂದರೆ ಮಕ್ಳಿಗಷ್ಟು ನಂಗೆ ಲೈಕ್ ಆಗಲ್ಲ. ನಾನು ಹೋದ್ ಸಲಿನೂ ಹೇಳಿದ್ದೆ, ನಂಗೆ ಮಕ್ಳಿಗೆ ಬ್ರ್ಯಾಂಡ್ಸ್ ಅಷ್ಟು ಇಷ್ಟ ಆಗಲ್ಲ. ಏನಾದರೂ ಆಫರ್ಸ್ ಐತಾ ನೋಡೋಣ.
ನೀವು ಕೇಳ್ಬೋದು, ಯಾಕೆ ಇಷ್ಟೆಲ್ಲ ಬಟ್ಟೆ ತಗೊತೀರಾ, ಯಾಕೆ ದುಡ್ಡು ವೇಸ್ಟ್ ಮಾಡ್ತೀರಾ ಅಂತ. ನನಗೆ ಬೇಜಾರಾದಾಗ ಒಂದು ಅಭ್ಯಾಸ ಏನು ಅಂತಂದರೆ ಶಾಪಿಂಗ್ ಹೋಗ್ತೀನಿ, ಎರಡನೇದು ಆಚೆ ಹೋಗಿ ತಿಂತೀನಿ, ಇಲ್ಲ ಮನೇಲೇ ಮಾಡ್ಕೊಂಡು ತಿಂತೀನಿ. ಬಟ್ ನನಗೆ ಆ ಟೈಮಿಗೆ ತಿನ್ನಬೇಕು ಅನ್ಸಿದ್ರೆ ಹೋಗಿ ತಿಂದ್ಬಿಡ್ತೀನಿ ನಾನು. ದುಡ್ಡು ಕಾಸಿನ ವಿಚಾರ ನನ್ನ ತಲೆಗೆ ಹಾಕೊಳ್ಳಲ್ಲ ನಾನು. ಏನಾದ್ರು ಶಾಪಿಂಗ್ ಮಾಡಬೇಕಾ, ನಂಗೆ ಶಾಪಿಂಗೇ ಒಂದು ದೊಡ್ಡ ಥೆರಪಿ ಅಂತ ಹೇಳ್ಬೋದು ನನ್ನ ಮೈಂಡ್ ರಿಲೀಫ್ಗೆ. ಸೊ ನನಗೆ ಯಾವುದು ಖುಷಿ ಕೊಡುತ್ತೆ, ನಾನು ಬೇಜಾರಲ್ಲಿದ್ದಾಗ, ನಾನು ನೋವಲ್ಲಿದ್ದಾಗ ಖಂಡಿತ ನಾನು ಅದನ್ನು ಮಾಡೇ ಮಾಡ್ತೀನಿ. ಏನಪ್ಪ ಇವಳು ದುಡ್ಡನ್ನ ಸೇವೆ ಮಾಡಲ್ಲ, ಬರೀ ಶಾಪಿಂಗು ತಿನ್ನೋದ್ರಲ್ಲೇ ವೇಸ್ಟ್ ಮಾಡಿಬಿಡ್ತಾಳೆ ಅಂತ ನೀವು ಹೇಳ್ಬೋದು, ಕೇಳ್ಬೋದು. ಬಟ್ ನನ್ನ ಒಂದು ಮೈಂಡ್ ರಿಲ್ಯಾಕ್ಸೇಷನ್ಗೆ ನಾನು.
ನಾನು ಶಾಪ್ ಮಾಡ್ಕೊಂಡು ಬಂದೆ, ಬರೀ ನನಗೆ ಶಾಪ್ ಮಾಡಿದೆ ವಿಶಾಲ್ ಮಾರ್ಟಲ್ಲಿ. ನಾನು ಆಗಲೇ ಹೇಳ್ದಂಗೆ ಮಕ್ಳಿಗಷ್ಟು ಇಷ್ಟ ಆಗಲ್ಲ ನನಗೆ. ಸೊ ಈಗ ನಾನು ಹೋಮ್ ಕಲೆಕ್ಷನ್ಸ್ಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಮಾಮೂಲಿ ನಾನು ಅಲ್ಲೇ ಮಕ್ಳಿಗೆ ತರೋದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುತ್ತೆ, ಬಾಳಿಕೆ ಬರುತ್ತೆ ತುಂಬ ವರ್ಷಗಳ ಕಾಲ. ಅದಕ್ಕೆ ಸ್ವಲ್ಪ ಮಳೆ ಬೇರೆ ಬರಂಗಾಗಿದೆ, ಹೋಗೋದಾ ಏನು ಯೋಚನೆ ಮಾಡ್ತಾ ಇದ್ದೀನಿ. ಮಗನ್ ಬೇರೆ ಮನೇಲಿ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಕ್ವಿಕ್ಕಾಗಿ ಶಾಪಿಂಗ್ ಮಾಡಿದೆ, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ತೊಗೊಂಡೆ. ಸೊ ಮುಂಚೆ ಥರ ಎಲ್ಲ ಅವರ್ಗಳ್ಗಟ್ಲೆ ಎಲ್ಲ ಶಾಪ್ ಮಾಡೋಕ್ಕಾಗಲ್ಲ, ಅದಕ್ಕೆ ಅಂತಲೇ ಗಾಡಿ ತೊಗೊಂಡು ಬಂದಿದ್ದೀನಿ. ಸೊ ನೋಡ್ತೀನಿ, ಗಾಡಿ ಆ ಕಡೆ ತಿರ್ಗಿಸ್ತೀನ ಏನು ಮಾಡ್ತೀನಿ ಅಂತ ಆ ಕಡೆ ಹೋದಾಗಲೇ ಗೊತ್ತಾಗೋದು ನನಗೆ. ಮಳೆ ಬರಂಗಾಗಿದೆ. ಎನಿವೇಸ್ ಇವಾಗ ಹೋಗೋಣ ಫಸ್ಟು. ಓ, ಇಲ್ಲಿ ನೈಂಟಿ ನೈನ್ ವೆರೈಟಿ ದೋಸೆ ಇದೆ, ಬಟ್ ಮನೇಲಿ ಚಿಕನ್ ಮಾಡಿದ್ದೀವಲ್ಲ, ಬೇಡ ಬಿಡಿ. ಸರಿ ಹೋಗೋಣ.
ನಾನು ಗಾಡಿ ಓಡಿಸ್ಕೊಂಡು ಬರ್ತಾ ಇದ್ದೆ, ನನ್ನ ಬಾಯಲ್ಲಿ ಆಟೋಮೆಟಿಕ್ಕು ಅಮ್ಮದು ಸಾಂಗ್ ಹೇಳ್ತಾ ಇದ್ದೀನಿ. ನಾನೇ ಆಟೋಮೆಟಿಕ್ ಹೇ ಬಾಯಲ್ಲಿ ಬಂದ್ಬಿಡ್ತು ಆ ಸಾಂಗು, ಬ್ರಹ್ಮ ವಿಷ್ಣು ಅಂತ. ಕಣ್ಣಲ್ಲಿ ಹಾಗೆ ನೀರು ಬಂತು. ಅಲ್ಲೇ ಪಕ್ ಪಕ್ಕದಲ್ಲಿ ಗಾಡಿ ಹಾಕ್ಬಿಟ್ಟು ನಿಂತ್ಕೊಂಡು ಒಂದು ಐದು ನಿಮಿಷ ರೋಡೆಲ್ಲ ನೋಡಿಕೊಂಡು, ನೈಸ್ ರೋಡೆಲ್ಲ ನೋಡಿಕೊಂಡು ನಿಂತ್ಕೊಂಡು ಬಂದೆ. ಆಟೋಮೆಟಿಕ್ ಅದು ನನಗೆ ಅರಿವಿಲ್ಲ ಹಾಡು ಬಂದಿದ್ದು ನನ್ನ ಬಾಯಲ್ಲಿ. ಸೊ ಮನೆಗೆ ಬಂದೆ, ಮಗನಿಗೆ ಬೇರೆ ಊಟ ಇನ್ನೂ ಮಾಡಿಸಿರ್ಲಿಲ್ಲ, ಅವನು ಆಗಷ್ಟೇ ಎದ್ದಿದ್ದ. ನನ್ನ ಮಗಳಿಗೆ ಆಫ್ಲೈನಲ್ಲಿ ಹಾಕ್ಕೊಡ್ತೀನಿ ನಾನು A B C D. Net ಅಂತೂ ಅವಳಿಗೆ ಮುಟ್ಸೋದೇ ಇಲ್ಲ, ನೆಟ್ ಅಂದ್ರೇ ಗೊತ್ತಿಲ್ಲ ಅವಳಿಗೆ. ಆಫ್ಲೈನಲ್ಲಿ ಎ ಬಿ ಸಿ ಡಿ ಆಮೇಲೆ ಇನ್ಫೋಬೆಲ್ಸ್ ಆ ರೀತಿ ಎಲ್ಲ ಹಾಕಿ ಕೊಟ್ಟಿರ್ತೀನಿ. ಅದನ್ನೇ ನೋಡಿದ್ದೇ ನೋಡ್ತಾನೇ ಇರ್ತಾಳೆ. ಈ ಸೈಡು ನನ್ನ ಮಗನಿಗೆ ಊಟ ಮಾಡಿಸ್ಬೇಕಿತ್ತಲ್ಲ, ಸೊ ನಾನು ನಾಳೆ ಶಾಪಿಂಗ್ ಹೋದ್ರೆ ಆಯಿತು ಮಕ್ಕಳನ್ನೇ ಕರ್ಕೊಂಡು ಫಸ್ಟು ಮಗಂಗೆ ಊಟ ಮಾಡಿಸ್ಬಿಡೋಣ ಅಂತ ಹೇಳಿ ಮನೆಗೆ ಹೊರಟು ಬಂದೆ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for your support.